हमारे युवा प्रत्याशी को।
ಧೀರಜ್ ಮುನಿರಾಜು ಸದ್ಯ ಈ ಹೆಸರಿನ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ. ಹಾಗಾದ್ರೆ ಧೀರಜ್ ಮುನಿರಾಜು ಯಾರು, ಧೀರಜ್ ಮುನಿರಾಜು ಅವರ ರಾಜಕೀಯ ಹಿನ್ನೆಲೆ ಏನು ಅನ್ನೋ ವಿವರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. 32 ವರ್ಷದ ಧೀರಜ್ ಮುನಿರಾಜು ಅವರು ಸದ್ಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಿಂದ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. 2,14,000 ವೋಟರ್ಸ್ ಇರುವಂತಹ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ಧೀರಜ್ ಅವರು 85,000 ಓಟನ್ನು ಪಡೆದುಕೊಂಡಿದ್ರು. ಇಲ್ಲಿ ಕಾಂಗ್ರೆಸ್ನ ಟಿ ವೆಂಕಟರಮಣಯ್ಯ 50,000 ಪಡೆದುಕೊಂಡಿದ್ರೆ, ಜೆಡಿಎಸ್ನ ಮುನೇಗೌಡರು 39,000 ಓಟನ್ನು ಪಡೆದುಕೊಂಡಿದ್ರು. ಒಟ್ಟಾರೆ ದೊಡ್ಡಬಳ್ಳಾಪುರದಲ್ಲಿ ಧೀರಜ್ ಅವರು 30,000ಕ್ಕೂ ಅಧಿಕ ಲೀಡ್ನಲ್ಲಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಧೀರಜ್ ಬೆಂಗಳೂರಿನಲ್ಲಿರುವಂತಹ ಪಿ ಮುನಿರಾಜು ಮತ್ತು ಕೆ ಸುಜಾತ ಅವರ ಮಗನಾಗಿ ಜನಿಸಿದರು. ಇವರು ಒಂದು ರೀತಿ ಕೃಷಿ ಕುಟುಂಬನೂ ಹೌದು, ಉದ್ಯಮವನ್ನು ನಡೆಸ್ತಾರೆ. ಅದರ ಜೊತೆಯಲ್ಲಿ ಇವ್ರದ್ದೊಂದು ಔಷಧಿ ಅಂಗಡಿ ಕೂಡ ಇದೆ. ಧೀರಜ್ ಅವರು ಬೆಂಗಳೂರಿನ RV ಕಾಲೇಜಿನಲ್ಲಿ ತಮ್ಮ ಎಂಜಿನಿಯರಿಂಗ್ ಪದವಿಯನ್ನು ಪಡೆದು ನಂತರ ಅಮೆರಿಕ ಟೆಕ್ಸಾಸ್ನಲ್ಲಿ MSc ಪದವಿಯನ್ನು ಪಡೆದಿದ್ದಾರೆ. ಧೀರಜ್ ಅವರು ಬೆಂಗಳೂರಿನ ರಿಯಲ್ ಎಸ್ಟೇಟ್ ಕಂಪನಿಯಲ್ಲಿ ಕೂಡ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆ ಜಾಬನ್ನು ಬಿಟ್ಟು ಅವರು ರಾಜಕಾರಣಕ್ಕೆ ಬರ್ತಾರೆ. ಸಕ್ರಿಯ ರಾಜಕಾರಣದಲ್ಲಿ ತೊಡ್ಕೊಂಡಂಥ ಧೀರಜ್ ಅವರು ಹಲವು ಪ್ರಕೋಷ್ಠಗಳನ್ನು ಬಿಜೆಪಿಯಲ್ಲಿ ಸಂಘಟಿಸ್ತಾರೆ. ಸಾಮ್ರಾಟ್ ಅಶೋಕ್ ಅವರ ಗರಡಿಯಲ್ಲಿ ಪಕ್ಕ ಪಳಗಿರುವಂತಹ ಧೀರಜ್ ಅವರು ಯುವ ನಾಯಕ ಅಂತಾನೆ ಕರೆಸ್ಕೊಳ್ತಾರೆ. ಕೋವಿಡ್ ಸಂದರ್ಭದಲ್ಲಿ ತಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ವಿವಿಧ ಪ್ರಯೋಗಗಳನ್ನು ಧೀರಜ್ ಅವರು ಮಾಡ್ತಾ ಜನರ ಮಧ್ಯೆ ಹೋಗ್ತಾರೆ. ಇನ್ನು ಸುದೀರ್ಘ 4 ವರ್ಷಗಳ ಜನಸೇವೆಯನ್ನು ಗಮನಿಸಿದಂಥ ದೊಡ್ಡಬಳ್ಳಾಪುರ ಜನ ಅವರನ್ನು ಶಾಸಕರಾಗಿ ಆಯ್ಕೆ ಮಾಡಿರ್ತಾರೆ. ಇನ್ನು ಅವರ ಒಂದು ವಿಚಾರದಲ್ಲಿ ನೋಡೋದಾದರೆ ಧೀರಜ್ ಅವರು ಎಲ್ಲ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಮುಖ್ಯವಾಗಿ ಯಡಿಯೂರಪ್ಪನವರು ಆಗಿರ್ಬೋದು, ವಿಜಯೇಂದ್ರ ಅವರು ಆಗಿರ್ಬೋದು, ಆರ್ ಅಶೋಕ್ ಅವರು ಆಗಿರ್ಬೋದು, ಹಾಗೆ ಕೇಂದ್ರದ ಎಲ್ಲ ನಾಯಕರ ವಿಶ್ವಾಸವನ್ನು ಗಳಿಸಿದ್ದಾರೆ. ಯುವ ನಾಯಕನನ್ನ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಮೊಟ್ಟ ಮೊದಲ ಬಾರಿ ಶಾಸಕನಾಗಿದ್ದರೂ ಕೂಡ ಧೀರಜ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಬಿಜೆಪಿ ಹೈಕಮಾಂಡ್ ಸಾಕಷ್ಟು ಲೆಕ್ಕಾಚಾರಗಳನ್ನು ಧೀರಜ್ ಅವರ ವಿಚಾರದಲ್ಲಿ ಇಟ್ಕೊಂಡಿದೆ ಅಂತಾನೆ ಹೇಳ್ಬೋದು. ಯುವ ನಾಯಕನನ್ನ ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡಿಸೋದ್ರ ಮೂಲಕ ಭವಿಷ್ಯಕ್ಕೆ ಅಣಿಗೊಳಿಸೋ ದೃಷ್ಟಿಯಿಂದ ಧೀರಜ್ ಅವರನ್ನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ.